ಹೆಂಗೋ ಕಲೆ, ಹೆಂಗೋ ದೇವರು ನಮ್ಮ ಕೋರಿಕೆಯ ನೆರವೇರಿಸ್ಬಿಟ್ಟೆ.
ಹ್ಞೂಕನ್ರಿ, ನಿಜಕ್ಕೂ ಭಾಳ ಖುಷಿ ಆಯ್ತು ನನಗೆ. ಹೆಂಗೋ ದೇವ್ರದಾಗಿಂದ ಕರುಣೆ ತೋರ್ತಲ್ಲ ದೇವ್ರು ಈಗ್ಲಾರಿ. ಹೆಂಗೋ ಭಗವಂತ ಕಂಡ್ಬಿಟ್ಟಕನ್ರಿ. ನೀವು ಏನು ಹೊಸಿ ಮಾತಾಡ್ತಿದ್ರ, ಒಂದು ಮಾತಾಡೋನ್ ಬಿಡ್ತಿದ್ರ, ಅವನ್ ಮಾತು ಕಟ್ಕೊಂಡು ನೀವು ಹಂಗಸಿದ್ರಿ ಕಣ ಹಾಕಿ.
ನೋಡು, ನನ್ನ ಸುಮ್ಸ್ಬಿಡು ನೀನು. ನನಗೂ ಅವ್ರಿವ್ರು ನಿನ್ನ ಮಕ್ಕಳೆಷ್ಟು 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 ಅಂತ ಕೇಳ್ತಿದ್ರಲ್ಲ, ಕೇಳಿ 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 ನನಗೂ ಹುಚ್ಚಿಸ್ಬಿಟ್ಟಿದ್ರು ಕಲೆ. ಜನಗಳು ಎಲ್ಲರೂ ಹೋದ್ರು ಸಾಕು ಬರೀ ಇದೇ ಸುದ್ದಿ. ನನಗೂ ಒಂಥರ ಬೇಜಾರಾಗೋಗಿತ್ತು. ಅದ್ರ ಮಧ್ಯದಲ್ಲಿ ಹೂವನ ಪಾಪ ಕುರುಗಳು ಇನ್ನು ಎಷ್ಟು ದಿವಸ ಇದ್ದಾನೋ ಏನೋ, ನಾನು ಸಾಯೋತ್ತಿಗೆ ಮುಗಿನ ನೋಡ್ಕೋಬೇಕು ನೋಡ್ಕೋಬೇಕು, ನನ್ನ ಕಣ್ಣಲ್ಲಿ ನನ್ನ ಮಗನ ಮಗಿನ ನೋಡಬೇಕು ಅಂತ ಬರೀ ಕೊರ್ಗಳಲ್ಲಿ ಎಷ್ಟೊತ್ತನ ಕೂತ್ಕೊಂಡು ಅದಕ್ಕೆ ನಂಗೆ ಒಂಥರ ಬೇಜಾರಾಯ್ತಿತ್ತು. ಅದಕ್ಕೆ ನಂಗೆ ಹಂಗೆ ಆಡಿದ್ದು. ಈಗ ಸರಿ ಆಯ್ತಲ್ಲ ಬಿಡು, ಬೇಜಾರು ಮಾಡ್ಕೋಬೇಡ. ನೋಡು, ಇನ್ಮೇಲೆ ನೀನು ಚೆನ್ನಾಗಿ ನೋಡ್ಕೊತೀನಿ. ಇಲ್ಲಿ ಗಂಟ ಆಗಿದ್ದು ಮರ್ತು ಬಿಡು, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ ನಿನ್ನ. ನಡಿ ಊರಿಗೆ ಹೋಗದೆ.
ಆಯ್ತು ಬರ್ಲಿ ತಡೀರಿ, ಓನುವೆ ಮಗನುವೆ ಅದೆಲ್ಲ ಹೋಗವನೇ ಮಗನುವೆ ಬಂದ್ಬಿಡ್ಲಿ, ಹೋಗಾಯ್ತದೆ.
ಸುಸ್ತು ಸಂಕಟ ಎಲ್ಲ ಕಮ್ಮಿ ಆಯ್ತಲೇ?
ಹ್ಞೂ ಹ್ಞೂ ಸುಸ್ತು ಸಂಕಟ ಏನೂ ಇಲ್ಲ, ಸರಿ ಆಯಿತು.
ಹ್ಞೂ ಸರಿ, ಏನು ಐಕೆ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ತಲೆ ಕೆಡ್ಸ್ಕೊಬೇಡ ನೀನು. ಇಲ್ಲಿ ಗಂಟ ಆಗಿದ್ದ ನೀನು ಮರ್ತು ಬಿಡು, ಮನ್ಸಲ್ಲಿ ಇಟ್ಕೊಬೇಡ. ಇನ್ಮೇಲೆ ನಾವು ಚೆನ್ನಾಗಿರೋದೆ.
ನೀವು ನಾನೇನು ಯಾವಾಗಲೂ ಚೆನ್ನಾಗಿರ್ತೀನಿ, ನೀವು ಕಣಪ್ಪ ಸಮಯಕ್ಕೆ ತಕ್ಕನಾಗ ಬದಲಾಗೋರು.
ಬಿಡು ಆಯಿತು, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂತ ಹೇಳ್ತೇನೆ ಅಲ್ವಾ. ಹೇಳಿದ್ನ ಹೇಳ್ಬಾರ್ದು, ಬೇಜಾರಾಯ್ತು ನನಗೆ.
ಅಣ್ಣ ಊಟ ಮಾಡಿದ್ರೆ ಕೈ ತೊಳ್ಕೊಳ್ಳಿ.
ಮಾಡ ಸುಮ್ಕಿರೋ, ಬಾಮೈದ ಬಂದ್ಬಿಡ್ಲಿ.
ಬಣ್ಣ ಬನ್ನಿ ಊಟ ಮಾಡ್ಕೊಳ್ಳಿ, ಆಮೇಲೆ ಬರ್ತಾರಂತೆ. ಹೋಗಿ ಅದು ಎಷ್ಟೊತ್ತ ಊಟ ಮಾಡಿದ ನೀವು ಊಟ ಮಾಡೋಗಿ.
ಇಲ್ಲ, ಅದೇ ತಕ್ಷಣ ಊಟ ಮಾಡ್ಬಿಟ್ಟು ಅಲ್ಲಿ ತಗೋಗದ ಕುಂತಿದ್ನ. ನಾಳೆಗೆ ಯಾರೋ ಬೆಂಗಳೂರವರು ಗಂಡವ್ರು ಬರ್ತಾರೆ ಪುಟ್ಟಿಗೆ, ಅದಕ್ಕೆ ನಾಳೆಕಿನ್ನು ಅಲ್ಲಿ ತಕ ಹೋಗಾಕಿಲ್ಲ ಅಂದ್ಬಿಟ್ಟು ಹೊಸಿಯ ಕೆಲಸ ಐತಲ್ಲ ಅಲ್ಲಿ ತಗ ಮುಗಿಸ್ಬಿಡದ ಹೊಸಿ ಅಂದ್ಬಿಟ್ಟು ಹೋಯ್ತಾ ಇದ್ನ. ಉಂಡ್ಬಿಟ್ಟು ಅದೇ ತಕ್ಷಣ ಕುಂತಿದ್ದೆ. ಅಷ್ಟೊತ್ತಿಗೆ ನೀವು ಬಾಮೈದ ಬಂದ್ರಲ್ಲ, ಅವ್ರು ಹಂಗಂದ್ರು ಹಿಂಗೆ ಈ ಥರ ಈ ಥರ ಅಂತ. ನನಗೆ ಭಾಳ ಖುಷಿ ಆಗೋಯ್ತು ಕಲೆ. ಇನ್ನು ಅವನು ಕೇಳಲಿಲ್ಲ, ಅವನು ಕುಂತಿದ್ಲು, ಅದೆಷ್ಟು ಬೇಜಾರು ಮಾಡ್ಕೊಂಡ್ಲೋ, ಹೇಳ್ದಂಗೆ ಕೇಳ್ದಂಗೆ ಹೋದ್ನಲ್ಲ ಅಂತ. ಆಗ ಸುಮ್ ಕಾಡ್ದು ಬತ್ತೇನೆ ಇದೆ ನಾನು, ಇನ್ನೇನು ಇದು ಮಾಡನೇ ಇಲ್ಲ, ಮಾತಾಡನೇ ಇಲ್ಲ. ಇನ್ನು ಸುಮ್ ಕಾಡ್ದು ಅವ ಬತ್ತೀನಿ ಕಣವ ಅಂದ್ಬಿಟ್ಟು ಬಂದೆ. ಅವನು ಹೊಸಿ ಖುಷಿ ಪಟ್ಟ, ಆ ಪಾಟಿ ಖುಷಿ ಪಟ್ಲು ಮಾತ್ರ. ಹೋಗು ಊಟ ಬರೋಗಪ್ಪ ನೋಡ್ಕೊಂಡು ಅಂದ್ಬಿಟ್ಟು ಖುಷಿ ಪಟ್ಲು ಅವಳುವೆ.
ಗಂಡು ಏನು ಕೆಲಸ ಬಂತೆ?
ಅವರು ಮನೆ ಕಡೆ ಚೆನ್ನಾಗಿದ್ದಾರಂತೆ, ಅದೇನೋ ಬೆಂಗಳೂರಲ್ಲಿ ಸ್ವಂತ ಮನೆ ಇದ್ದದಂತೆ. ಹುಡುಗ ಅದೇನೋ ಫ್ಯಾಕ್ಟ್ರಿಗೆ ಹೋದನಂತೆ, ಒಳ್ಳೆ ಸಂಬಳನೂ ಚೆನ್ನಾಗಿ ಬಂದದಂತೆ, ಜೋರಾಗಿದ್ದಾರಂತೆ ಮನೆ ಕಡೆನೂ. ನನಗೇನೋ ಹುಡುಗ ಫೋಟೋ ತೋರಿಸಿದ್ರು, ಹುಡುಗ ಚೆನ್ನಾಗಿ ಕಾಣ್ತಾನೆ. ಅದಕ್ಕೆ ಆಯಿತು ಬಂದು ನೋಡಲಿ, ಇಡು ಜೋಡು ಚೆನ್ನಾಗದೆ ನೋಡೋದ ಅಂದ್ಬಿಟ್ಟು ಸೆಟ್ಟದ ಹೆಂಗೆ ಬಂದು ನೋಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಹೇಳಿನಿ. ನಾಳೆಗೆ ಬಂದಾರಂತೆ, ಬರಲಿ ಮೊದಲು ಮದುವೆ ಮಾಡಿಬಿಟ್ರೆ ನೆಮ್ಮದಿ ಕೆಲಸ. ಈಗ ಸುಮ್ಮನೆ ತಗೆ ಮದುವೆ ಮಾಡಿ ಕಳಿಸ್ಬಿಟ್ರೆ ಅವಳ ಪಾಡ್ಗೆ ಅವಳು ಇರ್ತಾಳೆ.
ಆಯ್ತು ಹಾಕಿ ಮಾಡೋಕ್ಕಾಯ್ತದಂತೆ. ಅಯ್ಯೋ ಒಂದೇ ಸತಿ ದುಡ್ಕಕ್ಕೆ ಹೋಗ್ಬೇಡಿ ಏನಾರೇ ಅಲ್ಲಿ ಹಿಂದು ಮುಂದೆ ವಿಚಾರಿಸಿ ನೋಡಪ್ಪ. ಆಮೇಲೆ ಸುಮ್ಮನೆ ತುಂಬ ಹೋಗಿ ಹಳ್ಳಕ್ಕೆ ಬಿದ್ದಂಗೆ ಮಾಡ್ಕೊಬಿಟ್ಟಿಯೇ.
ಹ್ಞೂ ವಿಚಾರ್ಸಕ್ಕೆ ಹೇಳಿನ ಸುಮ್ಕಿರು, ಒಳ್ಳೆ ಹುಡುಗನೇ ಅಂತೆ ವಿಚಾರಿಸಿ ಎಲ್ಲ ಹೇಳಾದ್ಮೇಲೆ ಒಪ್ಕೊಂಡಿರೋದು ನಾನು. ಬಂದು ನೋಡ್ಕೊಂಡು ಹೋಗ್ಲಿ, ನೋಡೋದ ಮುಂದೆ ಆಮೇಲೆ ನೋಡೋಕ್ಕಾಯ್ತದೆ.
ಏನೋ ಒಂದು ಒಳ್ಳೇದ ಅಲ್ಲಿ ಬಿಡಿ, ಇನ್ನೇನು ಬೇಕು ಊಟ ಮಾಡಗ್ರಿ.
ಆಮೇಲೆ ಮಾಡ ಸುಮ್ಕಿರು, ಬಾ ಆಮೇಲೆ ಬರಲಿ.
ಸರಿ ಅಣ್ಣ, ಆಮೇಲೆ ಮಾಡ್ತೀರಾ?
ಹ್ಞೂ ಆಮೇಲೆ ಮಾಡ್ತೀನಿ ಕಣವ. ಹೆಂಗೋ ಕಣವ, ನಿನ್ನ ತಮ್ಮನ ಇರ್ತಿ ಕಾಲ್ಗುಣ ಅವಳು ಚೆನ್ನಾಗದೆ ಕಲೆ, ಅವಳು ಕಾಲ್ಗುಣದಿಂದನೇ ಒಂದು ಒಳ್ಳೇದಾಗದೆ.
ದೇವ್ರಣಗೂ ನಾವು ಅವನು ಇದನ್ನೇ ಮಾತಾಡ್ಕೊಂಡು ಏನೋ ಕಾಗುಂದಿಂದನೇ ಆಗಿರೋದು. ಒಳ್ಳೆ ಟೈಮ್ಗೆ ಮನೆ ತುಂಬಿಸ್ಕೊಂಡಿವಿ.
ಮಹಾಲಕ್ಷ್ಮಿ ಹಂಗೆ ಹೆಂಗೋ ಮನೆಗೆ ಸಂತಾನ ಲಕ್ಷ್ಮಿ ಹಂಗೆ ಬಂದ್ಲು, ಒಳ್ಳೇದಾಯ್ತು ಅಂತ ಓನ್ ಹಂಗೆ ಅಂತಿತ್ತು, ನಾನು ಹಂಗೆ ಅಂದೆ. ಒಳ್ಳೆವಳು, ಅಯ್ಯೋ ಹೊಸ ಚೆನ್ನಾಗಿ ವರ್ತನೆ ಮಾಡ್ಕೊ ಹೋಯ್ಕಿರ ಕಣಪ್ಪ. ಹೆಂಗೋ ಅಚ್ಚುಕಟ್ಟಾಗಿ ಹೆಂಗೋ ಮಾಡ್ಕೊಂಡು ಹೋಗ್ಲಿ. ನಮ್ಮ ನಮ್ಮ ಬರ್ತನಕ್ಕೆ ಸರಿಯಾಗವಳೆ ನಮ್ಮ ಮಾವನ ಮಗಳು ಮಾತ್ರ ಎಲ್ಲನೂ ಮಾಡ್ಕೊ ಹೋಯ್ತದೆ, ಏನಿಲ್ಲ ಮಾತ್ರ.
ಮಾಡ್ಕೊ ಹೋಲಿ ಬಿಡು, ಇನ್ನೇನು ಮಾಡಿ. ಏನೋ ನನ್ನ ತಂಗಿ ಮದುವೆ ಮಾಡಬೇಕು ಅನ್ನೋ ಆಸೆ ಇತ್ತು. ಹಣೆ ಬರ್ದಲ್ಲಿ ಯಾರು ಬರೋಕ್ಕದದು? ಅಲ್ಲಿ ಮೇರೆ ಬರ್ದು ಕಳ್ಸಿರ್ತಾನೆ ಇಂತೇವ್ರಿಗೆ ಇಂತೇರು ಅಂತ, ಇಲ್ಲ ಬದಲಾಯ್ಸಕ್ಕದ. ಅದೊಂದು ಮನ್ಸಲ್ಲಿ ಬೇಜಾರಿತ್ತು ಒಟ್ಟಿಗೆ ನನಗೆ, ಹಿಂಗಾಯ್ತಲ್ಲ ಹಿಂಗೆ ಮಾಡ್ಕೊಂಡಿವಲ್ಲ ಅಂತ. ಈಗ ಏನು ಇಲ್ಲ ನನಗೆ, ಅಷ್ಟೇನಿದೆ ಏನು ಅನ್ಸಕ್ಕಿಲ್ಲ.
ಅಯ್ಯೋ ಋಣ ಸಂಬಂಧ ಇತ್ತು ಆಯಿತು ರೀ. ನೀವು ಅದನ್ನೇ ಮನ್ಸಲ್ಲಿ ಮಡಿಕೊಂಡು ನೀವು ಕಳ್ಸಕ್ಕಿಲ್ಲ ಬಿಡಕ್ಕಿಲ್ಲ ಅಂತ ಅನ್ಬೇಡಿ ಕಣ್ರಿ. ನೋಡಿ ಈಗ ನನ್ನ ತಮ್ಮನಿರ್ತಿ ನಿಮ್ಮನೇನು ಮನೆಗೆ ಬಂದಾಗ ಮಾತಾಡ್ಸ್ನಿಲ್ಲ ಅಂದ್ಬಿಟ್ಟು ಮಾತಾಡ್ಸ್ನಿಲ್ವಾ? ಹೆಂಗೆ ಮಾತಾಡ್ಸಿದ್ಲು ಬಂದ ತಕ್ಷಣ ಈಗ ಬಂದ್ರಣ ಚೆನ್ನಾಗಿದ್ದೀರಣ ಅಂದ್ಬಿಟ್ಟು.
ಸುಮ್ಕ ಸುಮ್ಕಿರು ಪಾಪ ಮಾತಾಡ್ಸ್ತು ಕತೆ, ನನಗೆ ಬೇಜಾರಾಗ್ಬಿಡ್ತು. ಬರೋಕೆ ಹೋಗಾಗ ಬರೋಕೆ ಬಿಟ್ಟು ಹೋಗದ ಏನೋ ಜೊತೆಲೆ ಕರ್ಕೊಂಡು ಹೋಗ್ಬಿಟ್ಟು ಏನಾರೇ ಉಟ್ಲ ಪಟ್ಲ ಮಾಡಿ ಇಕ್ಕಿ ಕಳ್ಸಕ್ಕಾಯ್ತದೆ ಅಲ್ವಾ?
ಅವಾಗ ನೀವು ಕರೀರಿ ತಮ್ಮನ್ನ ಕರ್ಕ ಬನ್ನಿ, ಅವ ಸರಿಯಾಗಿ ಮಾತಾಡಿಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಅನ್ರಿ. ನೋಡದ
ಬರ್ಲಿ ಸುಮ್ಕಿರಂಗೆ ಅಂತೀನಿ. ನನಗೆ ಬೇಜಾರಾಗೋಯ್ತು, ಹುಸಿ ಬೇಜಾರಾಗಲಿಲ್ಲ ನನಗೆ. ಆಯಿತು ನಾನು ಅಂತ ಬಡಿದ ನಾನು ಹಿಂಗೆ ಅವಮಾನ ಮಾಡಿ ಕಳಿಸ್ದಂಗಾಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಕ್ಕಲ್ಲ ನಾನೇ, ನನಗೆ ಬೇಜಾರಾಯಿತು. ಬಾಬಾ ಊಟ ಮಾಡಿದ್ರಾ? ಇಲ್ಲ ಕಂದ್ ಬನ್ನಿ ಮಾಡ್ತೀನಂತೆ. ಯಾರು ಎಷ್ಟೊತ್ತಾಗದ ಇನ್ನೂ ಅಡುಗೆ ಮಾಡಿಲ್ವಕ್ಕ?
ಅಯ್ಯೋ ಮಾಡೋಳಕನಪ್ಪ, ಮಾಡ್ಬಿಟ್ಟು ಇಷ್ಟ ಕಂಟ್ಲಿ ಹಿಂಸೆ ಮಾಡಿದ್ಲು ಇವ್ರೆ ಆಮೇಲೆ ಉಣ್ತೀನಿ ಅಂದ್ರ ಸುಮ್ಕಿರು.
ನಾನೇ ಅಂದೆ ಕಣ್ ಸುಮ್ಕಿರು ಒಬ್ಬ ಮೇಲೆ, ನಾನೇ ಆಮೇಲೆ ಉಣ್ತೀನಿ ಅಂತ ಅಂದೆ ಕಣ. ಇಬ್ಬರಾಗ ಊಟ ಮಾಡಿದ್ದೆ, ಅದೇ ತಕ್ಷಣ ಕುಂತಿದ್ದೆ ಊಟ ಮಾಡ್ಬಿಟ್ಟು. ಅಷ್ಟೊತ್ತು ನೀನು ಬಂದಲ್ಲ, ಅದಕ್ಕೆ ಬಂದ್ಬಿಟ್ಟಿದ್ದ ಜೊತೆಲಿ. ಇದು ಕರ್ಕಬಾರೋ ಕರ್ಕಬ, ಒಂದೆರಡು ದಿವಸ ಇದ್ಬಿಟ್ಟು ಬರೀವ್ರಂತೆ. ಅಯ್ಯೋ ಈಗೆಲ್ಲ ಆಗೋದು ಬಿಡಿ ಬಾಬಾ, ಈ ಕೆಲಸ ಟೈಮ್ ಅಲ್ವಾ? ಅಯ್ಯೋ ಹಂಗೆ ಅನ್ಬೇಡ ಕಣಪ್ಪ, ಹಂಗೆ ಅನ್ಬೇಡ. ನೋಡು ನನಗೆ ಗೊತ್ತು ನಿನ್ನ ಮನ್ಸಲ್ಲಿ ಬೇಜಾರದೆ ಅಂತ, ನನಗೇನು ಗೊತ್ತಾಗಿಕ್ಕಿಲ್ವಾ? ಆಯಿತು ತಪ್ಪಾಯಿತು ಕಣಪ್ಪ. ಮನೆ ಬಾಗಿಲು ಬಂದವ್ರನ್ನ ನಾವು ಅಗೌರವ ಮಾಡಬೇಡ್ದಾಗಿತ್ತು. ನಿಮ್ಮನ್ನ ನಿಮ್ಮ ಅಚ್ಚುಕಟ್ಟಾಗಿ ಮಾತಾಡ್ಸ್ತಿಲ್ಲ ಅನ್ನೋದು ನನಗೂ ಮನ್ಸಿಗೆ ನೋವದೆ. ನಾನು ಏನು ಮಾಡಿದ್ದೆ, ನನ್ನ ಪರಿಸ್ಥಿತಿ ಹಂಗಿತ್ತು. ನಾನು ಆಸೆ ಇಟ್ಕೊಬಿಟ್ಟಿದ್ದೆ, ನನ್ನ ತಂಗಿ ಮದುವೆ ಮಾಡ್ಕೋಬೇಕು, ನನ್ನ ಬಾಮೈದನ ಅಂತ. ಏನು ಮಾಡಿಯಪ್ಪ, ಏನೋ ಹಣೆ ಬರಿತ್ತು, ನೀನು ಬೇರೆ ಕಡೆನೇ ಆದೆ, ಹೆಂಗೋ ಒಳ್ಳೆ ಹುಡುಗಿ ಸಿಕ್ಕದೆ ನಿಮ್ಮ ತಕ್ಕನಾಗಿ ನಮ್ಮ ತಕ್ಕನಾಗಿ ಒಳ್ಳೇದಾಗಿ ಅವಳೆ ಪಾಪ ಒಳ್ಳೆ ಹುಡುಗಿನೇ. ಏನೋ ಆಯಿತು, ಎಲ್ಲ ಕಾಳ್ಗುಣದಿಂದನೂ ನಮ್ಮ ಭಾಳ ದಿವ್ಸದ ಬೈಕೆನೂ ಬಗೆಹರಿತು. ಹೆಂಗೋ ದೇವ್ರದಿಂದ ನನಗೆ ಭಾಳ ಖುಷಿ ಆಗ್ಬಿಟ್ಟದೆ. ನೀವು ಬರ್ನೇಬೇಕು, ನೀನು ಎರ್ತಿ ಕರ್ಕೊಂಡು ನೀನು ಬರ್ನೇಬೇಕು. ನೀನು ಒಂದು ನಾಲ್ಕು ದಿವಸ ಇದ್ಬಿಟ್ಟು ನಮ್ಮ ಅಂಬ್ಲಿಯೋ ಗಂಜಿಯೋ ಮಾಡಿದ್ನ ಕುಡ್ಕೊಂಡು ನೆಮ್ಮದಿಯಾಗಿ ನೀನು ಬರ್ಬೇಕು ಕಣಪ್ಪ. ನಿಮ್ಮ ಅಕ್ಕನ ಕರ್ಕೊ ಹೋಯ್ತೀನಿ ನಾನು. ನೀವು ನಾಳೆ ಕೊನಾರ್ದ ಬಂದಿರೋ ಇಲ್ಲಿ ಇವತ್ತೇ ನಡೀರಿ ಹೋಗೋದ ಅಕ್ಕ? ಏ ಅತ್ತೆ ಓದಿ ನೀನು ಬಾಬಾ ಸುಮ್ಕಿರಿ ಬಾಬಾ, ಇನ್ನೊಂದು ನಾಲ್ಕು ದಿವಸ ಇರಲಿ, ಸುಧಾರಿಸ್ಕೊಳ್ಳಿ, ಆಮೇಲೆ ಬರ್ತದಂತೆ.
ಇಲ್ಲಕ್ಕ ಸುಮ್ಕಿರ್ ಮಗ ಚೆನ್ನಾಗಿನಿ ಕತೆ. ನಾಳೆಕೆಲ್ಲ ಸುಧನ್ಗೆ ಗಂಡವ್ರು ಬಂದಾರಂತೆ, ನಾನು ಇಲ್ದರ ಅದಪ್ಪ.
ಅಕ್ಕ ಏನಾದ್ರು ಡಾಕ್ಟ್ರು ಭಾಳ ರೆಸ್ಟ್ ತಗೋಬೇಕು, ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಆಯ್ತದೆ ಅಂತ ಹೇಳೋರು ತಾನೇ ಗೊತ್ತು ತಾನೆ ನಿನಗೆ. ಸುಮ್ಮನೆ ಇರೋದು ಕಲಿ ನೀನು. ಏ ಇಲ್ಲ ಕತೆ ಸುಮ್ಕಿರಿ, ಮೊದ್ಲಾರ ಹೊಲ್ತಕ್ಕೆ ಗಿಲ್ತಕ್ಕೆ ಕರ್ಕೊ ಹೋಯ್ತಿದೆ, ಅದು ಇದು ಅಂತ ಕೆಲಸ ಕೆಲಸ ಮಾಡಿಸ್ತಿದೆ. ಈಗ ಹಂಗಾದದ ಏನು ಸೂಕ್ಷ್ಮವಾಗಿರ್ಬೇಕು ಅಂತ ಗೊತ್ತಿಲ್ಲ ನನಗೆ. ಬಾಬಾ ಅವರು ಡಾಕ್ಟ್ರು ಹೇಳೋರೆ ಭಾಳ ಸೂಕ್ಷ್ಮವಾಗಿ ನೋಡ್ಕೋಬೇಕು, ಬ ಅಂದ್ರೆ ವಯಸ್ಸಾಗಿ ಆಲೆ ಮತ್ತು ಮದುವೆಯಾಗ ಹತ್ತು ಹನ್ನೆರಡು ವರ್ಷ ಆದ್ಮೇಲೆ ಆಗಿರೋದಲ್ವಾ, ಭಾಳ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತ ಅಂದವ್ರೆ. ನೋಡ್ಕೊತೀವಿ ಬಿಡಿ, ಇನ್ನೇನು ನನ್ನ ತಂಗಿ ಅವಳೆ ಮದುವೆ ಗಂಟೆ ಅವಳು ಮಾಡ್ಕೊ ಹೋಯ್ತಾಳೆ ಬಂಗವ. ನಮ್ಮ ಹೂನು ಅದೆಲ್ಲ ಬೆಳ್ಕೊಡ್ತಾ ತೊಳ್ಕೊಡ್ತದೆ, ಆಗೇನೋ ಏನೂ ಇಲ್ಲ ಅಂದ್ಬಿಟ್ಟು ಮಾಡ್ತಿದ್ಲು. ಈಗ ಹಂಗಾತದ ಏನಿಲ್ಲ, ಅಲ್ಲಿ ಓಡಾಡ್ಕೊಂಡು ಇರಲಿ ಸುಮ್ಕಿರಿ, ಎಷ್ಟು ದಿವಸ ಅಂತ ಇಲ್ಲಿ ಇರ್ಸಕ್ಕದದು. ನಾನು ಅಲ್ಲಿ ಅದೇನು ನೋಡ್ಕೊತೀನಿ, ನೀವೇನು ಯತ್ನೆ ಮಾಡಬೇಡಿ, ಚೆನ್ನಾಗಿ ನೋಡ್ಕೊತೀನಿ.
ಸುಮ್ಮನಿರಿ, ಕರ್ಕ ಬನ್ನಿ ನೀವು ನಿಮ್ಮ ಹೆಂಡ್ತಿಯ. ನೋಡಕ್ಕಾಯ್ತದೆ ಬಿಡಿ ಬಾವ, ಈಗ ಕೆಲಸ ಅದೇ, ಕೆಲಸ ಎಲ್ಲ ಮುಗಿಲಿ, ನೋಡಕ್ಕಾಯ್ತದೆ.
ಅಯ್ಯೋ ಮಗ ನೋಡು, ಬಾವ ಅಷ್ಟೆಲ್ಲ ಅಂದ್ರು ಕರ್ಕೊಬರಕಿಲ್ಲ ಅಂತೀಯಲ್ಲಪ್ಪ ನೀನು. ಏಯ್ ನೀನು ಸರಿ ಬಿಡು ಬಾ ನೀನು ಬವ್ವ.
ನೋಡೋ, ನೀನು ಬಂದರೆ ಕಳ್ಸಾಟ ನಿಮ್ಮ ಅಕ್ಕನ ಇಲ್ವಾ? ನಾನು ಕಳ್ಸೋಕ್ಕೆಲ್ಲ ನಾನು ಅದೇನಾದ್ರು ಹಾಗೆ ಬಿಡ್ಲಿ. ಮತ್ತು ಇಷ್ಟು ಆಟ ಮಾಡಿದ್ರೆ ನಮಗೆ ಬೇಜಾರಾಕಿಲ್ವಾ? ಏನೋ ಅವನ ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಬಂಧಗಳು ಉಳ್ದವ. ಅಯ್ಯೋ ಬಾಬಾ, ನೀವು ಹಂಗೆ ತಪ್ಪು ತಿಳ್ಕೊಬೇಡಿ. ಆ ಥರ ಆಗಿದ್ರೆ ಇವತ್ತು ನಾನು ಯಾಕೆ ಅಲ್ಲಿಗೆ ಹಾಕ್ತಿದ್ದೆ? ನೀವು ನಿಮ್ಮ ಮನೆಗೆ ಆ, ಮಾಮೂಲಿ ಬಂದ್ನಲ್ಲ, ಬರ್ನೇ ಇಲ್ವ ನಾನು? ಅವೆಲ್ಲ ಕಟ್ಕೊಳಕ್ಕಾಗಲ್ಲ ಬಾಬಾ, ನಾನು ಅವೆಲ್ಲ ನನ್ನ ತಲೆಗೆ ಕೆಡ್ಸ್ಕೊಳಕ್ಕಿಲ್ಲ. ನೀವೇನು ಅನ್ಕೊಳಕ್ಕೆ ಹೋಗ್ಬೇಡಿ, ಆ ಥರ ಏನಲ್ಲ. ಸರಿ ಬಿಡಿ, ಆಯಿತು. ನಿಮ್ಗೆ ಯಾಕೆ ಬೇಜಾರು ಮಾಡೋದಕ್ಕೆ? ನಾಳೆ ಕೊನಾಡ್ದು ಬರ್ತೀವಿ, ವಾರಗಟ್ಲೆ ಇರೋಕ್ಕಾಕಿಲ್ಲ. ನಾಳೆಗೆ ಬಂದು ನಾಡ್ದು ಬಂದ್ಬಿಡೋದಯ್ಯ. ಇಲ್ಲಿ ಕೆಲಸ ಅದೇ ನನಗೋಸಿಯ, ನಾನು ಹಸಿ ಟಮಟೆ ಸೊಸಿ ನೆಡ್ಸ್ಬೇಕು, ಆಮೇಲಿಂದ ಆಳು ಕಾಳು ಕರ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಆ, ರಜಾ ಹಾಕ್ಲಕ್ಕಾಯ್ಕಿಲ್ಲ ಕಣ್ಬವ, ರಜಾ ಸಿಗಕ್ಕಿಲ್ಲ ಈಗ. ಅದಕ್ಕೆ ಇರೋಕ್ಕಾಯ್ಕಿಲ್ಲ, ಒಟ್ಟಿಗೆ ವಾಪಸ್ ಬಂದ್ಬಿಡ್ತೀನಿ. ಸರಿ ಆಯಿತು ಬಾರೋ, ಹಂಗೆ ಮಾಡಿವಂತೆ. ಆಯಿತು, ಆಗಿದ ಅಲ್ಲಿ. ಸರಿ ಬಾ, ಬಂದ್ಬಿಡು, ಒಂದು ಎರಡು ದಿವಸ ದುಡ್ಡು ಬಂದ್ಬಿಡಿವಂತೆ. ಇಲ್ಲಿ ಕೆಲಸ ಪಲ್ಸ ಅಂತೀನಿ ನೀನುವೇ ಬಾ, ಏನಾರು ಒಂಚೂರು ಒಳ್ಳೆ ಕೆಟ್ಟದ್ದು ಮಾಡಿಸ್ಕೊಂಡು ಉಣ್ಕೊಂಡು ಬರಿವಂತೆ. ಸರಿ ರೀ ಬಾವ, ಇರಿ, ಒಂದು ಕೋಳಿನಾರು ಕುಯ್ಕೊಳಕಾಯ್ತದೆ. ಇಲ್ಲಕ ಸುಮ್ಕಿರಿ, ಏನು ಏನು ಇಲ್ಲ ಕತೆ, ಗೊತ್ತಾಯ್ತದೆ ಕತೆ. ಆ, ಬೇಡ ಕತೆ ಇದು ಅತ್ತೆ ಅವ್ವ ಅಲ್ತವಿತ್ತು ಕಣ್ ಬಾವ, ಅದಕ್ಕೆ ಬಂದ್ರೆ ತಗ ಉಣ್ತೀವಿ ಅಂದ್ಬಿಟ್ಟು ನಾಳೆಗೆ ಹೋಗಿರು ಸುಮ್ಕಿರಿ. ಯಾಕೆ ಹಿಂಗೆ ಆತರ ಮಾಡಿರಿ ಬಾವ ನೀವು? ಇರಿ, ನಾಳೆಗೆ ಹೋಗಿರಂತೆ. ಅದಕ್ಕೆ ಹಂಗೆ ಆತರ ಮಾಡಿರಿ? ಇಲ್ಲಕ್ಕ ಸುಮ್ಕಿರಪ್ಪ, ಅಲ್ಲಿ ನಾಳೆಗೆ ಅದೇ ಹೇಳಿ ನೀವ ಗಣ್ಣವ್ರು ಬರ್ತಾರೆ, ಅವಾಗೆ ಬಿಸ್ಕೆಟು ಬಾಳೆಹಣ್ಣು ಅದು ಇದು ಅದು ಜೋಡಿಸ್ಬೇಕಲ್ಲ. ಆಮೇಲೆ ಇಲ್ಲ ಕತೆ, ನಾಳೆಗೆ ಹೊತ್ಲತ್ತೇನೆ ಬರ್ತೀವಿ ಅಂತಾರೆ ಅವರು. ತಂಪೊತ್ತಲ್ಲಿ ಬರ್ತೀವಿ ಸುತ್ತಿಗೆ ಅಂತವ್ರೆ. ಒಂದು ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಬರ್ತೀವಿ ಅಂತವ್ರೆ. ಬರೋದು ಬರಲಿ, ಈಗಲೇ ಎಲ್ಲನೂ ರೆಡಿ ಮಾಡ್ಕೊಂಡು ಮಡಿಕತ್ತೀವಿ. ಬರಲಿ, ಬಂದು ನೋಡ್ಕೊಂಡು ಹೋಗ್ಲಿ. ಕೆಟ್ಟೊತ್ತೊಂದು ಕಾಲ ಹೊಸಿ ವಿಚಾರಿಸ್ಬಿಟ್ಟು ಮಾಡಿ ಬಾವ, ಗೊತ್ತಿರೋರು ತೋರಾಕಿರೋರು. ಸರಿ ಆಯಿತು, ಏನೋ ಒಂದು ಒಳ್ಳೇದಾಗಲಿ ಬಿಡಿ ಬಾವ. ಸರಿ, ಮತ್ತು ನಾವೇ ಹೋಯ್ತೀವಿ. ಹೋಗಿವ್ರಿ ನಾಳೆ ಕೆದ್ದೆ ಸುತ್ತಿಗೆ ಅಂದರೆ. ಅಯ್ಯೋ ಉಳ್ಕೊಳ್ಳೋನು ಕಣೋ, ಏನಿಲ್ಲ, ಏನು ಉಳ್ಕೊಳಕ್ಕೇನು ಬೇಡ ಅಂತಿದ್ನ. ನಾಳೆಗೆ ಬೇರೆ ಗಣ್ಣವ್ರು ಬರ್ತಾರಲ್ಲ, ಏನು ಉಳ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸರಿ ಕಣ್ ಬಾವ, ಆಯಿತು, ಹೋಗ್ಬಿಟ್ಟು ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.